ಐದು ಜನ ಟಿವಿ ನೈನ್ ನ ಎಡಿಟರ್ಗಳು ಕುತ್ಕೊಂಡು ಒಬ್ಬ ಪ್ರಧಾನಮಂತ್ರಿಗಳು ಎದುರಿಗೆ ಸಿಕ್ಕಾಗ ಯಾವ ಪ್ರಶ್ನೆಗಳನ್ನ ಕೇಳಬೇಕು, ಚುನಾವಣಾ ಸಮಯದಲ್ಲಾದರೂ ಈ ಪ್ರಶ್ನೆಗಳನ್ನ ಕೇಳಬೇಕು ಅಂತ ಅನಿಸ್ಲೇ ಇಲ್ವಾ? ಟಿವಿ ನೈನ್ ನ ದೊಡ್ಡ ನೆಟ್ವರ್ಕ್ ಅಂತ ಹೇಳ್ತೀವಿ. ಟಿವಿ ನೈನ್ ನ ಐದು ಎಡಿಟರ್ಗಳು ಪ್ಲಸ್ ಇನ್ನೊಬ್ರು ನರೇಂದ್ರ ಮೋದಿ ಅವರ ಕುತ್ಕೊಂಡು ರೌಂಡ್ ಟೇಬಲ್ ಅಲ್ಲಿ ನರೇಂದ್ರ ಮೋದಿ ಅವರು ಹೇಳುವಂತಹ ಪ್ರಶ್ನೆಗಳಿಗೆ ಆ ತಲೆ ಅಲ್ಲಾಡಿಸ್ತಾ ಇದ್ದಾರೆ ಹೊರತು ಬೇರೇನಾದ್ರೂ ಮಾಡಿದಾರ? ನಮ್ಮ ಕನ್ನಡದ ಟಿವಿ ನೈನ್ ನ ರಂಗನಾಥ್ ಭಾರದ್ವಾಜ್ ಅವರು ಏನೋ ಪ್ರಶ್ನೆ ಕೇಳ್ತಾರೆ ಅಂತಂದ್ರೆ, ಕೋವಿಡ್ ಸಮಯದಲ್ಲಿ ಅವ್ರು ಯಾರೋ ಐನೂರು ರೂಪಾಯಿ ಕೊಟ್ಟಿರೋದ್ರ ಬಗ್ಗೆ ಹೇಳ್ತಾರೆ ಅಂತಂದ್ರೆ, ನರೇಂದ್ರ ಮೋದಿ ಅವರು ಗುಜರಾತ್ನ ಬಗ್ಗೆ ಅರ್ಧ ಗಂಟೆ ಟೈಮ್ ತಗೊಂಡು ಗುಜರಾತ್ ಬಗ್ಗೆನೇ ಮಾತಾಡ್ಕೊಂತ ಹೋಗ್ತಾರೆ. ಆ ಪತ್ರಕರ್ತರು ಸಹ ಗುಜರಾತನ್ನೇ ಉಲ್ಲೇಖ ಮಾಡಿ ಕೇಳ್ತಾ ಇದ್ದಾರೆ. ಯಾವ ಪ್ರಶ್ನೆ ಕೇಳಬೇಕಾಗಿತ್ತು? ಯಾವ ಪ್ರಶ್ನೆ ಕೇಳಬೇಕಾಗಿತ್ತು? ಐದು ಜನ ಎಡಿಟರ್ ಒಬ್ಬ ಚೀಫ್ ಕುತ್ಕೊಂಡಿದಾರಲ್ಲ, ನೀವು ಹೇಳಿದಂತಹ ಯಾವ ಭರವಸೆಗಳನ್ನು ಈಡೇರಿಸಿಲ್ಲ ನರೇಂದ್ರ ಮೋದಿ ಅವರೇ? ಯಾವ ಭರವಸೆಯನ್ನು ಈಡೇರಿಸಿದ್ದೀರಿ? ಈ ಪ್ರಶ್ನೆಯನ್ನ ಕೇಳಬೇಕಾಗಿತ್ತಲ್ವಾ? ಕಪ್ಪು ಹಣ ಎಲ್ಲಿ ಅಂತ ಕೇಳಬೇಕಾಗಿತ್ತಲ್ಲ? ವಿದೇಶಿ ಸಾಲ ನೂರ ಎಂಬತ್ಮೂರು ಲಕ್ಷ ಮಾಡಿದಿರಲ್ಲ, ಯಾಕೆ ಅಂತ ಕೇಳ್ಬೇಕಲ್ಲ? ಒಬ್ರು ಬಾಯ್ ಬಿಡ್ಲಿಲ್ಲ. ಎರಡು ಕೋಟಿ ಉದ್ಯೋಗ, ಇಪ್ಪತ್ತು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ಬೇಕಲ್ಲ, ಯಾಕೆ ಮಾಡ್ಲಿಲ್ಲ ನರೇಂದ್ರ ಮೋದಿ ಅವರೇ ಅಂತ ಕೇಳ್ಬೇಕಾಗಿತ್ತಲ್ಲ, ಕೇಳಲಿಲ್ಲ ಯಾಕೆ? ಈ ದೇಶದಲ್ಲಿ ಮಣಿಪುರದಲ್ಲಿ ಆದಂತಹ ಆ ದೌರ್ಜನ್ಯ ಇರ್ಬೋದು, ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳಿರ್ಬೋದು. ಇವತ್ತು ಏನು ಕರ್ನಾಟಕದಲ್ಲಿ ಒಬ್ಬ ಸಂಸದ ಎರಡು ಸಾವಿರದ ಒಂಬೈನೂರ ಚಿಲ್ಲರೆ ಹೆಣ್ಣು ಮಕ್ಕಳನ್ನ ಬಳಸಿಕೊಂಡು ಇವತ್ತು ವಿಡಿಯೋಗಳನ್ನ ಮಾಡಿ ಹೆಣ್ಣು ಮಕ್ಕಳ ಮಾನ ಹರಾಜು ಹಾಕಿದಾರಲ್ಲ, ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು ಅಂತ ಕೇಳಬೇಕಾಗಿತ್ತು. ಈ ದೇಶ ಇವತ್ತು ಡಾಲರ್ನ ಬೆಲೆ ಎಂಬತ್ತೈದು ರೂಪಾಯಿಗೆ ಹೋಗಿದೆಯಲ್ಲ, ಯಾಕೆ ಅಂತ ಕೇಳಬೇಕಾಗಿತ್ತು. ಪೆಟ್ರೋಲ್ ಡೀಸೆಲ್ ಬೆಲೆ ಎತ್ತರಕ್ಕೆ ಹೋಗಿದೆಯಲ್ಲ, ಯಾಕೆ ಅಂತ ಕೇಳಬೇಕಾಗಿತ್ತು. ಈ ದೇಶ ಇವತ್ತು ಅತಂತ್ರವಾಗ್ತಾ ಇದೆಯಲ್ಲ, ನೀವು ಬಂದ ನಂತರ ಕೋಮು ದ್ವೇಷಗಳು ಹೆಚ್ಚಾಗ್ತಾ ಇದೆಯಲ್ಲ, ಹಿಂದೂ ಮುಸ್ಲಿಂ ಅಂತೇಳಿ ನೀವು ಕಂದಕವನ್ನು ಸೃಷ್ಟಿ ಮಾಡ್ತಾ ಇದ್ದೀರಲ್ಲ, ಯಾಕೆ ಅಂತ ಪ್ರಶ್ನೆ ಮಾಡಬೇಕಾಗಿತ್ತು. ಒಬ್ಬ ಯುವ ಧ್ರುವ ಯುವ ಯೂಟ್ಯೂಬರ್ ಧ್ರುವರಾಟಿ ರವೀಶ್ ಕುಮಾರ್ ಅಂತವ್ರಿಗೆ ಕೇಳುವಂತಹ ಪ್ರಶ್ನೆಗಳನ್ನಾದ್ರೂ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ಪ್ರಶ್ನೆ ಕೇಳಿದಿದ್ರೆ ನಿಜಕ್ಕೂ ಪತ್ರಕರ್ತರಾಗಿರೋದಕ್ಕೆ ಸಾರ್ಥಕ ಆಗ್ತಿತ್ತು. ಈ ದೇಶದ ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನ ಬಳಸಿಕೊಂಡು ನೀವು ಪತ್ರಕರ್ತರು ಮಾಡ್ತಾ ಇರುವುದಾದ್ರೂ ಏನು? ಒಬ್ಬ ಪ್ರಧಾನಮಂತ್ರಿ ಎದುರುಗಡೆ ಸಿಕ್ಕಾಗ ಪ್ರಧಾನಮಂತ್ರಿಗಳು ಯಾವತ್ತೂ ಪತ್ರಿಕಾಗೋಷ್ಠಿ ಮಾಡೋದಿಲ್ಲ, ಮಾಡೋದೂ ಇಲ್ಲ. ಪ್ರಶ್ನೆಗಳನ್ನ ಎದುರಿಸಬೇಕಾಗುತ್ತೆ. ರವೀಶ್ ಕುಮಾರ್ ಅಂತವ್ರನ್ನ ಪ್ರಶ್ನೆ ಎದುರಿಸಬೇಕಾಗುತ್ತೆ, ಧ್ರುವರಾಟಿ ಅನ್ನೋರ್ ಪ್ರಶ್ನೆಗಳು ಎದುರಿಸಬೇಕಾಗುತ್ತೆ. ಆ ಪ್ರಶ್ನೆ ಪತ್ರಿಕಾಗೋಷ್ಠಿ ಮಾಡಿದ್ರೆ ನನ್ನ ಬಂಡವಾಳ ಬಯಲಾಗುತ್ತೆ ಅಂತೇಳಿ ನರೇಂದ್ರ ಮೋದಿ ಅವರು ಇಂತಹ ಗುಂಪು ಗುಂಪಾಗಿ ಟಿವಿ ನ್ಯೂಸ್ ಏಟೀನ್ ಅವ್ರನ್ನ, ಏಷ್ಯಾನೆಟ್ಸ್ ಏಷ್ಯಾನೆಟ್ ನೆಟ್ವರ್ಕ್ನವ್ರನ್ನ, ಈಗ ಟಿವಿ ನೈನ್ ಅವ್ರನ್ನ ಕುರ್ಸ್ಕೊಂಡು ನೀವು ಚರ್ಚೆ ಮಾಡ್ತೀರಿ ಅಂತಂದ್ರೆ ಇದು ಪತ್ರಿಕಾಗೋಷ್ಠಿನ? ಪತ್ರಕರ್ತರು ಕೇಳುವಂತಹ ಪ್ರಶ್ನೆಗಳ ಯಾವ ಸ್ಥಿತಿಗೆ ತಗೊಂಡು ಹೋಗ್ತಾ ಇದ್ದೀರಿ ಪತ್ರಕರ್ತರೇ ದೇಶವನ್ನ?
ಈ ದೇಶದ ಪ್ರಜಾಪ್ರಭುತ್ವ ನಿಮಗೆ ಕೊಟ್ಟಿರುವಂತಹ ಸ್ವತಂತ್ರವನ್ನ ಯಾವ ಹಂತಕ್ಕೆ ತಗೊಂಡು ಹೋಗ್ತಾ ಇದ್ದೀರಿ? ನಿಜಕ್ಕೂ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಂಡಿದ್ರೆ ಇವತ್ತು ಈ ಪತ್ರಿಕೋದ್ಯಮದಲ್ಲಿ ಈ ರೀತಿ ನಡ್ಕೊಳ್ತಿರ್ಲಿಲ್ಲ. ಒಬ್ಬ ಪ್ರಧಾನಮಂತ್ರಿ ಎದುರುಗಡೆ ಸಿಕ್ಕಾಗ ಯಾವ ಪ್ರಶ್ನೆಗಳನ್ನ ಕೇಳಬೇಕು ಅಂತ ನೋಟ್ ಮಾಡ್ಕೊಳ್ಬೇಕಾಗಿತ್ತು. ನೀವು ಗುಜರಾತ್ ಬಗ್ಗೆ ಮಾತನಾಡ್ಲಿಕ್ಕೆ, ಮತ್ತೊಂದರ ಬಗ್ಗೆ ಮಾತಾಡ್ಲಿಕ್ಕೆ, ಐನೂರು ರೂಪಾಯಿ ಗಿಫ್ಟ್ ಕೊಡೋದ್ರ ಬಗ್ಗೆ ಮಾತಾಡೋದಕ್ಕೆ ನೀವು ಮುಖ್ಯ ಪ್ರಧಾನಮಂತ್ರಿಗಳನ್ನ ಎದುರುಗಡೆ ಕೂರಿಸ್ಕೊಂಡು ಚರ್ಚೆ ಮಾಡ್ತೀರಾ? ಯಾವ ಪ್ರಶ್ನೆ ಮಾಡ್ಬೇಕ್ರಿ? ಈ ದೇಶದ ರೈತ ಇವತ್ತು ಹಾದಿ ಬೀದಿನಲ್ಲಿ ತನ್ನ ತಾನು ಬೆಳೆದ ಬೆಲೆಗಳಿಗೆ ಬೆಲೆ ಸಿಗದೆ ಕಂಗಾಲಾಗ್ತಾ ಇದ್ದಾನೆ. ವಿದ್ಯಾರ್ಥಿಗಳಿಗೆ ಸರಿಯಾದಂತಹ ಶಿಕ್ಷಣ ಸಿಗದೆ ಕಂಗಾಲಾಗ್ತಾ ಇದ್ದಾರೆ. ಈ ನಿರುದ್ಯೋಗಿಗಳ ಸಂಖ್ಯೆ ಎಂಬತ್ತೆಂಟು ಪರ್ಸೆಂಟ್ ಹೋಗ್ತಾ ಇದೆ. ಈ ದೇಶದ ವಿದೇಶಿ ಸಾಲ ಇವತ್ತು ಏನು ವಿಶ್ವ ವಿಶ್ವಸಂಸ್ಥೆ ಎಚ್ಚರಿಕೆ ಕೊಟ್ಟಿದೆಯಲ್ಲ, ಅರವತ್ತೈದು ಪರ್ಸೆಂಟ್ಗಿಂತ ಮೀರಿದಿರಿ ಅಂತೇಳಿ. ಪರಕಾಲ ಪ್ರಭಾಕರ್ ಹೇಳಿದ್ರಲ್ಲ, ಇವರೇ ಮುಂದುವರೆದ್ರೆ ನಾನೂರ ಅರವತ್ತೆಂಟು ಲಕ್ಷ ಕೋಟಿಗೆ ಏರ್ತಾರೆ ಸಾಲ ಅಂತೇಳಿ. ಇವನ್ನೆಲ್ಲ ಪ್ರಶ್ನೆ ಮಾಡ್ಬೇಕಾಗಿತ್ತಲ್ಲ. ಯಾವುದನ್ನೂ ಪ್ರಶ್ನೆ ಮಾಡದೆ ನಾವು ಪ್ರಧಾನಮಂತ್ರಿಗಳು ಸಿಕ್ಬಿಟ್ಟಿದ್ದಾರೆ, ಅವ್ರ ಮುಂದೆ ನಾವು ಏನೋ ಸ್ಟೈಲ್ ಆಗಿ ಕುತ್ಕೊಂಡು ಅವ್ರ ಮುಂದೆ ಫೋರ್ಸ್ ಕೊಟ್ಕೊಂಡು ಈ ರೀತಿ ಸಿಲ್ಲಿ ಪ್ರಶ್ನೆಗಳನ್ನ ಕೇಳೋದ? ನಿಜಕ್ಕೂ ಇವತ್ತು ನಮ್ಮ ದೇಶವನ್ನ ಹಾಳು ಮಾಡ್ತಾ ಇರ್ಬೋದು, ನಮ್ಮ ದೇಶವನ್ನ ಹಾಳು ಮಾಡ್ತಾ ಇರೋದು, ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನ ಹಾಳು ಮಾಡ್ತಾ ಇರ್ಬೋದು ಈ ಶಾಸಕಾಂಗ ಮತ್ತು ಕಾರ್ಯಾಂಗದ ಭ್ರಷ್ಟ ವ್ಯವಸ್ಥೆ. ಅದನ್ನ ನೋಡಿಕೊಂಡು ಅವರನ್ನು ಪೋಷಣೆ ಮಾಡ್ಕೊಂತ ಅವರ ಜೊತೆನಲ್ಲಿ ನಾವು ಇದ್ದೀವಿ ಅಂತ ತೋರ್ಪಡಿಸ್ಕೊಳ್ತಾ ಇದ್ದೀರಲ್ಲ ಪತ್ರಕರ್ತರು. ನಿಜಕ್ಕೂ ನೀವು ಈ ಪ್ರಜಾಪ್ರಭುತ್ವದಲ್ಲಿ ಕೊಟ್ಟಿರುವಂತಹ ಸ್ವತಂತ್ರವನ್ನ ಏನೋ ದುರುಪಯೋಗ ಮಾಡ್ಕೊಳ್ತಾ ಇದ್ದೀರಿ. ಈ ರಾಜ್ಯದ, ಈ ದೇಶದ ಜನರ ಧ್ವನಿಯಾಗಿರ್ಬೇಕಂತ ಪತ್ರಕರ್ತರು ನೀವು ತಪ್ಪು ಮಾಡ್ತಾ ಇದ್ದೀರಿ. ನೀವು ಬದಲಾವಣೆ ಆಗದ ಹೊರತು ಈ ದೇಶ ಬದಲಾವಣೆ ಆಗೋದಿಲ್ಲ. ಚುನಾವಣಾ ಸಮಯದಲ್ಲಾದ್ರೂ ಬಾಯಿ ತೆಗಿಬೇಕಾಗಿತ್ತಲ್ಲ, ತೆಗಿಲೇ ಇಲ್ವಲ್ಲ. ಇದು ದೇಶದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ದೇಶವನ್ನ ಕಾಯಬೇಕಾದಂತಹ, ಈ ಭ್ರಷ್ಟ ವ್ಯವಸ್ಥೆಯನ್ನು ಕಿತ್ತೊಸೆಯಬೇಕಾದಂತಹ ಪತ್ರಕರ್ತರು ಈ ರಾಜಕಾರಣಿಗಳನ್ನ ಓಲೈಸಿಕೊಂಡು ರಾಜಕಾರಣಿಗಳ ಮುಖವಾಣಿಗಳಾಗಿ, ತುತ್ತೂರಿಗಳಾಗಿ ಕೆಲಸ ಮಾಡ್ತಾ ಇದ್ರಲ್ಲ. ಇದು ಇಡೀ ನಿಜಕ್ಕೂ ಇಡೀ ಪತ್ರಿಕೋದ್ಯಮ ಇವತ್ತು ಇಂತಹ ಹೀನಾಯ ಸ್ಥಿತಿಗೆ ಹೋಗ್ತಾ ಇದೆಯಲ್ಲ, ಇದು.